ಸರ್ ನಮಸ್ಕಾರ. ಈಗ kuladalli keelyavudo ಸಿನಿಮಾ ಮೂಲಕ ಬರ್ತಾ ಇದ್ದೀರಾ, ಹೀರೋ ಆಗ್ತಿದ್ದೀರಾ. ಅಂದರೆ ಫಸ್ಟ್ ಸ್ಮಾಲ್ ಸ್ಕ್ರೀನು, ಈಗ ಬಿಗ್ ಸ್ಕ್ರೀನು, ಜವಾಬ್ದಾರಿ ಜಾಸ್ತಿ ಆಯಿತಾ?
ಜಾಸ್ತಿ ಆಗಿದೆ ಮೇಡಮ್, ಜಾಸ್ತಿ ಆಗಿದೆ. ಮುಂಚೆ ಹೆಂಗೆಂಗೋ ಇದ್ಬಿಟ್ಟಿದೆ, ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಹೋಗೋರು ಬರೋರೆಲ್ಲ ಕೇಳಿದಾಗ ನಿಮ್ಮ ಸಿನಿಮಾ ಯಾವಾಗ ರಿಲೀಸು, ಟೈಟ್ಲು ಚೆನ್ನಾಗಿದೆ, ನಿಮಗೆ ಬ್ಯಾಕ್ಗ್ರೌಂಡು ಒಂದು ಸ್ವಲ್ಪ ಭಟ್ರು ಸರ್ ಇದ್ದಾರೆ, ನಿಮ್ಗೆ ರಾಮನಾರಾಯಣ್ ಸರ್ ಸಿಕ್ಕಿವ್ರೆ, ಅಷ್ಟು ಸಿನಿಮಾ ಮಾಡಿದವರು, ಇನ್ನು ಚೆನ್ನಾಗಿ ಪ್ರಮೋಷನ್ ಆಗ್ತಿರೋದ್ರಿಂದ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿವ್ರೆ, ನಮ್ಮ ಸಂತೋಷ್ ಸರ್ ಬ್ರದರು, ಎಲ್ಲ ಒಳ್ಳೆ ಟೀಮ್ ಆಗಿದೆಯಪ್ಪ, ಏನಪ್ಪ ಯಾವಾಗ ರಿಲೀಸು, ಚೆನ್ನಾಗಿ ಹೊರಗಡೆ ಪ್ರಮೋಷನ್ ಆಗ್ತಿದೆ ಅಂತಾರಲ್ಲ, ಅದೇ ನಮಗೆ ರಿಸಲ್ಟು. ಅವ್ರು ಕೇಳ್ದಂಗೆಲ್ಲ ಭಯ ಸ್ಟಾರ್ಟ್ ಆಗ್ತಿರುತ್ತೆ, ಅವ್ರು ಹಿಂಗೆ ಕೇಳ್ತಾರಲ್ಲ, ಈ ಮಟ್ಟಕ್ಕೆ ಪ್ರಮೋಷನ್ ಆಗಿದೆಯಲ್ಲ, ನಾವು ಹೆಂಗೆ ಕೊಡ್ಬೇಕು ಸಿನಿಮಾ, ಏನು ಕತೆ ಅಂತ. ಬಟ್ ಏನು ಅನ್ಕೊಂಡವ್ರೆ ಅದನ್ನು ಮೀರಿ ನಾವು ಒಳ್ಳೆ ಕತೆ, ಒಳ್ಳೆ ಡೈಲಾಗು, ಒಳ್ಳೆ ಆ್ಯಕ್ಷನ್ನು, ಒಳ್ಳೆ ಡ್ಯಾನ್ಸು ಎಲ್ಲ ಚೆನ್ನಾಗಿದೆ.
ಅಲ್ಲ, ಎಂಟ್ರಿ ಅಂತಂದರೆ ಯೂಶ್ವಲ್ ಆಗಿ ತುಂಬ ಹೀರೋಗಳು ಕೇಳ್ಕೊಳ್ಳೋದು ನಮ್ಗೆ ಕಮರ್ಷಿಯಲ್ ಸಿನಿಮಾ ಬೇಕು, ಕಮರ್ಷಿಯಲ್ ಹಿಟ್ ಕೊಡಬೇಕು ಅಂತ.
ಹೌದು
ನಿಮಗೆ ಲಕ್ಕಿಲಿ ಆ ಕಮರ್ಷಿಯಲ್ ಸಿನಿಮಾ ಸಿಕ್ಕಿದೆ, ಆ್ಯಕ್ಷನ್ ಇದೆ, ಲವ್ ಇದೆ, ಪ್ರತಿಯೊಂದು ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್, ಜಾತಿ ಮತ ಪ್ರತಿಯೊಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂತಹ ಸಿನಿಮಾ ಇದು. ಹೇಗೆ ನಿಮಗೆ ಇದು ಸಿನಿಮಾ ಈ ಥರ ಮಾಡ್ತಿದ್ದೀವಿ ಅಂದಾಗ ನೀವು ಏನು ತಲೇಲಿ ಓಡ್ತಾ ಇತ್ತು ನಿಮಗೆ ಅಂತ?
ಮೇಡಮ್, ನಾವು ಅದೇ ರೋಗಿ ಬಯಸಿದ್ದು ಹಾಲುವನ್ನ ಅಲ್ಲ, ರೋಗಿ ಬಯಸಿದ್ದು ಏನೋ ಇದಿಲ್ಲ, ವೈದ್ಯರು ಹೇಳಿದ್ದು ಹಾಲುವನ್ನ, ಆ ಥರ ನನಗೆ ನಾನು ಏನು ಅನ್ಕೊಂಡಿದ್ದೆ ಅದೇ ಥರ ಸಿಕ್ತು ಮೇಡಮ್.
ಅದೇ ಹಾಲು ಅನ್ನ ವೈದ್ಯ ಹೇಳಿದ್ದು.
ಒಂದು ಕಮರ್ಷಿಯಲ್ ಹೀರೋಗಿ ಆಚೆ ಬರಬೇಕು ಅಂದ್ಕೊಂಡೆ. ಒಂದು ಕೆಲವೆಲ್ಲ ಸಿನಿಮಾಗಳು ಮಾಡಿದೆ, ಕೆಲವು ಫುಲ್ಲು ಕಾಮಿಡಿಯಾಗಿ ಮಾಡಿದೆ, ಯಾಕೆ ಫುಲ್ಲು ವರ್ಕ್ ಆಗಲಿಲ್ಲ. ಇನ್ನೊಂದೇನೋ ಮಾಡಿದೆ, ಅದು ವರ್ಕ್ ಆಗಿಲ್ಲ. ಬಟ್ ಇದರಲ್ಲಿ ಕಾಮಿಡಿ ವಿತ್ ಆ್ಯಕ್ಷನ್ನು, ಇದು ಎಲ್ಲ ಪ್ರತಿಯೊಂದು ಮಿಕ್ಸು, ಲವ್ ಸ್ಟೋರಿ. ನನಗೆ ಈ ಥರ ಲವ್ ಸ್ಟೋರಿ ನಂಗೆ ಎಲ್ಲೂ ಸಿಕ್ಕಿರಲಿಲ್ಲ. ಒಳ್ಳೆ ಮುದ್ದಾಗಿ ಒಂದು ಕ್ಯೂಟ್ ಕ್ಯೂಟಾಗಿರೋ ಲವ್ ಸ್ಟೋರಿ ಇದೆ. ಮೌನ ಗುಡ್ಡೆಮನೆಯವ್ರದ್ದು ನಂದು ಲವ್ ಸ್ಟೋರಿ ನೋಡಿದರೆ ನಿಜವಾಗ್ಲೂ ಸ್ಕ್ರೀನಲ್ಲಿ ವಿಸಿಲ್ ಬರ್ತವೆ, ಅಷ್ಟು ಚೆನ್ನಾಗಿದೆ.
ಸರ್, ಈಗ ದೊಡ್ಡ ದೊಡ್ಡ ಸ್ಟಾರ್ ನಟಗಳಿಗೆ ಆ್ಯಕ್ಷನ್ ಕಟ್ ಹೇಳಿರೋದು ರವಿನಾರಾಯಣ್ ಅವರು, ಇವಾಗ ರಾಮನಾರಾಯಣ್ ಸರ್ ಅವರು ಈಗ ನಿಮಗೆ ಆ್ಯಕ್ಷನ್ ಕಟ್ ಹೇಳ್ತಾ ಇದ್ದಾರೆ.
ಹೌದು ಹೌದು, ರಾಮನಾರಾಯಣ್ ಸರ್.
ಅದು ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಅಂತ?
ಮೇಡಮ್, ಅವರು ಇನ್ನೂ 10 ಸಿನಿಮಾ ಮಾಡಿ ಎಲ್ಲ ದೊಡ್ಡ ದೊಡ್ಡವ್ರಿಗೆ ಆ್ಯಕ್ಷನ್ ಕಟ್ ಹೇಳಿ ಇನ್ನೂ 600, ಈಗಲೇ 600 ಸಾಂಗ್ ಬರೆದಿದ್ದಾರೆ, ಒಂದು 50 ಸಿನಿಮಾ ಡೈಲಾಗ್ ರೈಟಿಂಗ್ ಆಗಿದೆ. ಅವ್ರು ಇನ್ನೇನೇ ಬರೆದು ಏನೇ ದೊಡ್ಡ ಮಟ್ಟಕ್ಕೆ ಇದು ಮಾಡಿದ್ರು ಕೂಡ ಅವ್ರು ಅದೇ ಥರ ಇರ್ತಾರೆ ಮೇಡಮ್. ಅದೊಂದು ನಿಜವಾಗ್ಲೂ ಅವರು, ನಾನು ಹೇಳ್ತಾ ಇರ್ತೀನಿ, ಸರ್ ಇಷ್ಟೆಲ್ಲ ಇದ್ದರೂ ನೀವು ಸೈಲೆಂಟಾಗಿರ್ತೀರಲ್ಲ ಸರ್ ಅಂತ. ಇಲ್ಲ ಗುರುವೇ, ಯಾವುದನ್ನು ತೋರಿಸ್ಕೋಬಾರ್ದು ಅಂತ. ಅದೊಂಥರ ತುಂಬಿದ್ದು ಕೂಡ ತುಳ್ಕಲ್ಲ ನನಗೆ. ನಿಜವಾಗ್ಲೂ ಅವ್ರ ಬಗ್ಗೆ ಒಂದು ಒಳ್ಳೆ ಖುಷಿ ಇದೆ. ನಾನು ಕೆಲವ್ರನ್ನೆಲ್ಲ ನೋಡಿದೆ, ಯಾರು ಡೈರೆಕ್ಷನ್ ಕೆಲವ್ರನ್ನೆಲ್ಲ ನಾನು ಒಂದು 5-6 ಸಿನಿಮಾ ಮಾಡ್ಕೊಬಂದೆಲ್ಲ, ಕೆಲವರೆಲ್ಲ ಏನೂ ಗೊತ್ತಿರಲ್ಲ, ಅವರೆಲ್ಲ ಕಾಲ್ಮ ಕಾಲು ಹಾಕೊಂಡು ಕೂತ್ಕೋತಾರೆ ಇವತ್ತು. ಅಂಥದ್ರಲ್ಲಿ ಇಷ್ಟೆಲ್ಲ ಗೊತ್ತಿದ್ದು ಇವರು ಒಂದು ಡೀಸೆಂಟಾಗಿ ಒಂದು ಸಿಂಪಲಾಗಿ ಬರ್ತಾರೆ ಅಂದರೆ ನಿಜವಾಗ್ಲೂ ಅದು ಗ್ರೇಟ್ ನಮಗೆ ರಾಮನಾರಾಯಣ್ ಸರ್. ನಾನು ಸುಮ್ಮನೆ ಹೊಗಳಕ್ಕೆಲ್ಲ ಏನೋ ಟಾಪ್ ಹಾಕಿಸ್ತಿಲ್ಲ, ಮನಸ್ಸಿಂದ ಹೇಳ್ತೀನಿ, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರು.
ಅದರಲ್ಲೂ ಕಮರ್ಷಿಯಲ್ ಡೈರೆಕ್ಟರು, ಇವಾಗ ನೀವು ಕಮರ್ಷಿಯಲ್ ಹೀರೋ.
ಓಯ್ ಅಯ್ಯೋ ಅಯ್ಯೋ, ಅಲ್ಲಿ ಈ ಯೋಗರಾಜ್ ಸರ್ದು ಒಂಥರ ಜಾನರ್ ಬರುತ್ತೆ, ಅವ್ರದ್ದು ಒಂಥರ ಲವ್ ಸ್ಟೋರಿ, ಅವ್ರದ್ದು ಒಂಥರ ತುಂಟಾಟ ತರಲೆ ಆಟ ಎಲ್ಲ ಇರುತ್ತೆ. ಅದ್ರ ಜೊತೆ ಇವ್ರದ್ದು ಕಮರ್ಷಿಯಲ್, ಎರಡೂ ಮಿಕ್ಸಿಲಿ ಹಾಕಿ ರುಬ್ಬಿ ಔಟ್ಪುಟ್ ಏನು ಬರುತ್ತೋ ಅದು ಮಡೆನೂರು ಮನುನೇ.
ಈಗ ಭಟ್ರಿದ್ದಾರೆ ಅಂದರೂ ಅಲ್ಲೊಂದು ಸ್ವಲ್ಪ ಫನ್ ಇರುತ್ತೆ ಸರ್. ಅವರ ಪಂಚಿಂಗ್ ಡೈಲಾಗ್ಸ್ ಆಗಿರ್ಬೋದು ಅಥವಾ ಅವರ ಕತೆ ಒಂಥರ ತುಂಬ ಡಿಫ್ರೆಂಟಾಗೇ ಇರುತ್ತೆ. ಅದು ಜನ ಆಲ್ರೆಡಿ ಆ ಕತೆಗಳನ್ನು ಈಗಾಗಲೇ ಈ ಥರನೂ ಮಾಡ್ಬೋದಾ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಈಗ ನಿಮ್ದೊಂಥರ ಫುಲ್ ಪ್ಯಾಕ್ಡು, ಅಂದರೆ ನಾವು ಪೋಸ್ಟರ್ ನೋಡ್ತಿದ್ವಿ, ಹನುಮಾನ್ ಎಲ್ಲ ಇದ್ದಾರೆ, ಹಾಗೆ ನಿಮ್ಮ ಕತ್ತ ಮೇಲೆ ಕೂಡ ಅದು ಹನುಮಾನ್ ಗದೆ ಇದೆ, ಕೈಯಲ್ಲೂ ಗದೆ ಇದೆ.
ಗದೆ
ಹೇಳಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ
ಇದು ಒಂಥರ ನಮಗೆ ಮೇಯ್ನ್ ಆಶೀರ್ವಾದ ಆಂಜನೇಯ. ಆಂಜನೇಯ ಒಂದು ಫಂಕ್ಷನಿಗೆ ಹೋದಾಗ ನಮಗೆ ಸಂತೋಷ್ ಸರ್ ನಮ್ಮ ಬ್ರದರ್ ಒಂದು ಫಂಕ್ಷನಿಗೆ ಕರೆದಿದ್ರು. ಅಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ಡಿಸ್ಕಷನ್ ಹುಟ್ಟಿತು. ಮನು ಪ್ರೊಡ್ಯೂಸ್ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ ಅಂದರು. ಅಲ್ಲಿಂದ ಯೋಗರಾಜ್ ಭಟ್ರು ಸರ್ ಒಂದು ಕನೆಕ್ಟ್ ಆದರು. ಅವರು ಒಂದು ಒಳ್ಳೆ ಕತೆ ಕೊಡ್ತೀನಿ, ಹುಡುಗ ಕಾಮಿಡಿ ಕಿಲಾಡಿಲಿ ಚೆನ್ನಾಗಿ ಮಾಡಿದ್ದಾನೆ, ಇವನಿಗೊಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಒಂದು ತೊಟ್ಟ ಚೆನ್ನಾಗಿ ಅವ್ನು ಬೆಳೆಸೋಣ ಅಂತ ಅಂದರು. ಅಲ್ಲಿಂದ ಇಬ್ಬರದ್ದು ಒಂದು ಕೆಮಿಸ್ಟ್ರಿ ವರ್ಕ್ ಆಗಿ ಒಂದು ರಾಮನಾರಾಯಣ್ ಸರ್ ಸಿಕ್ಕಿದ್ರು. ಆಮೇಲೆ ಎಲ್ಲರೂ ಸೇರಿ ಒಂದು ಟೀಮ್ ಬಿಲ್ಡ್ ಮಾಡಿ ಒಂದು ಒಳ್ಳೆ ಚೆನ್ನಾಗಾಯಿತು. ಅದಕ್ಕೊಂದು ಹೀರೋಯಿನ್ ಬೇಕು. ಅದಕ್ಕೆ ನಮ್ಮ ರಾಮಾಚಾರಿ ಸೀರಿಯಲ್ ಹೀರೋಯಿನ್ನು ಮೌನ ಗುಡ್ಡೆಮನೆಯವರು ಅಲ್ಲೇ ಇದ್ದಾರೆ ನೋಡಿ, ಅವರು ಸಿಕ್ಕಿದ್ರು. ತುಂಬ ಚೆನ್ನಾಗಿ ವರ್ಕ್ ಆಯಿತು ಮೇಡಮ್ ಇದರಲ್ಲಿ.
ಸರ್. ಹಾಗೆ ಇವಾಗ ನಿಮ್ಮ ಸಿನಿಮಾ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಷ್ಟರ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತಂದರೆ, ಈ ಸಿನಿಮಾಲು ಕಾಮಿಡಿ ಎಲಿಮೆಂಟ್ಸ್ ಇರುತ್ತಾ ಅಂದರೆ, ಮನು ಅಂತಂದರೆ ಅವ್ರು ಸಖತ್ತಾಗಿ ಕಾಮಿಡಿ ಮಾಡ್ತಾರಪ್ಪ ಅನ್ನೋದು ಈಗಾಗಲೇ ಜನ ಕೂತ್ಕೊಂಡ್ಬಿಟ್ಟಿದೆ. ಹೇಗೆ ನೀವು ಇವಾಗ ಪ್ರಮೋಷನ್ಸು ತುಂಬ ಅದ್ಭುತವಾಗಿ ಮಾಡ್ತಾ ಇರ್ತೀರಾ, ಯಾಕೆ ನಿಮ್ಮ ಸಿನಿಮಾ ನೋಡಬೇಕು?
ಗೊತ್ತಾಗಿದೆ ಮೇಡಮ್, ಹೊರಗಡೆ ಆಡಿಯನ್ಸಲ್ಲಿ ನಾವು ಪಬ್ಲಿಕ್ಕಿಗೆ ಹೋದರೆ ಮುಂಚೆ ಸರ್ ಕಾಮಿಡಿಲಿ ಚೆನ್ನಾಗಿ ಮಾಡಿದ್ರಿ, ಮೊನ್ನೆ ಯಾವುದೋ ಸ್ಟೇಜಿಗೆ ಬಂದು ಚೆನ್ನಾಗಿ ಮಾಡಿದ್ರಿ ಅಂತಂದರು. ಈಗೆಲ್ಲ ಸಿನಿಮಾ ಯಾವಾಗ ರಿಲೀಸಾ, ಯಾವುದು ಸರ್, ಸುಮ್ಮನೆ ನಾನು ಕೇಳೋದು, ಡೌ ಮಾಡೋದು, ಯಾವುದು ಸರ್, ಯಾವುದೊಂದು ಕುಲದಲ್ಲಿ ಅವ್ರ ಬಾಯಲ್ಲಿ ಹೇಳಲಿ ಅಂತ ನನಗೆ ಗೊತ್ತಾಗಬೇಕಲ್ಲ ಜಡ್ಜ್ಮೆಂಟು. ನಮ್ಮವ್ರು ಹೇಳೋದು ಬೇರೆ, ಎಲ್ಲರಿಗೂ ಗೊತ್ತಿರುತ್ತೆ ಸಿನಿಮಾ ಮಾಡ್ತಾನೆ ಅಂತ. ಬಟ್ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದವರು, ಮನೇಲಿದ್ದವರು, ಅಫಿಷಿಯಲ್ಸ್ ಎಲ್ಲ ಇವತ್ತು ಕುಲದಲ್ಲಿ ಕೀಳ್ಯಾವುದೋ ಮನು ಗೊತ್ತಾ ನೋಡಿ, ಅದರ ಒಂದು ಹೆಸರು ಹೇಳೋದು ತುಂಬ ಕಷ್ಟ. ಹಾಗಾಗಿ ನಾವೆಲ್ಲೋ ಒಂದು ಕಡೆ ತಲುಪಿದ್ದೀವಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಈ ಸಿನಿಮಾದ ಪ್ರಮೋಷನ್ ಈಗೇನು ಎಲ್ಲ ರಿಲೀಸ್ ಅಂತ ಅಂದ್ಕೊಂಡವ್ರೆ, ರಿಲೀಸ್ ಆಗದಲ್ಲೇ ಈ ಮಟ್ಟಕ್ಕೆ ಪ್ರಮೋಷನ್ ಮಾಡ್ತಾಯಿದ್ದೀರಾ ಅಂತ. ಇದು ಇನ್ನೂ ಪ್ರಮೋಷನ್ ಚಿಕ್ಕದಾಗಿ ಮಾಡಿದ್ದೀವಿ, ಬಟ್ ಜನಗಳಿಗೆಲ್ಲ ದೊಡ್ಡದು ಅಂತ ಅನಿಸಿದೆ. ಬಟ್ ಇನ್ನೂ ದೊಡ್ಡ ಮಟ್ಟಕ್ಕೆ ಪ್ರಮೋಷನ್ ಆಗುತ್ತೆ. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದವೆ. ಮನೋಮೂರ್ತಿ ಸರ್ ಸಾಂಗ್ ಚೆನ್ನಾಗಿ ಬರೋ ಹೊತ್ತಿಗೆ ಒಳ್ಳೆ ರೈಟಿಗೆ ನಮ್ಮ ಸಾಂಗ್ನ ತಗೊಂಡಿದ್ದಾರೆ, ಒಳ್ಳೆ ರೈಟಿಗೆ ಅಮೌಂಟ್ ಪೇ ಮಾಡಿ ತಗೊಂಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇನ್ನೊಂದು 15-20 ದಿನ ಸಾಂಗ್ ಬಿಡ್ತೀವಿ ಒಂದು. ಮುಂದಿನ ತಿಂಗಳಲ್ಲಿ ಯಾವ ಡೇಟಿಗೆ ರಿಲೀಸ್ ಮಾಡ್ತೀವಿ ಅನ್ನೋದನ್ನು ನಾವು ಅನೌನ್ಸ್ ಮಾಡ್ತೀವಿ ಮೇಡಮ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.